ತಟಸ್ಥ ಗುಂಪಲ್ಲಿದ್ದೀನಿ, ಹಾಗಾಗಿ ನಾ ಕಾಣೋದು
ಈಗ ಮುಂದಿನ ವಾರದಿಂದ ಚಳಿಗಾಲ ಅಧಿವೇಶನ.
ಅಲ್ಲ, ಯಾಕಂತಂದ್ರೆ ಬಹುದೊಡ್ಡ
ನಿಮ್ದು ತಂಡ ಇದೆಯಾ?
ಇಲ್ಲ,
ಹೊರಗಡೆನೆ ಪ್ರಚಾರ ಆಗ್ತಿದೆ.
ತಟಸ್ಥ ಅಂದ್ರೆ ನೀವು ಒಬ್ಬರೇ ಅಥವಾ ನಿಮ್ ಜೊತೆ ಬೇರೆ ಯಾರಾದ್ರು ಇದಾರ?
ಹಾಗೆ ಕಾಮೆಂಟ್ ಮಾಡೋದಕ್ಕೆ ತಟಸ್ಥ
ಹ್ಮ್ ಹ್ಮ್ ಅಲ್ಲ, ಯಾಕೆ ಯಾಕೆಂತಂದ್ರೆ ವರಿಷ್ಠ ಇಷ್ಟು ದಿನ ಆದ್ರೂ ಒಬ್ರಿಗೊಬ್ರು ತೊಡೆ ತಟ್ಟುವಂತ ಸನ್ನಿವೇಶ ಆಗ್ತಿದೆ. ಯಾಕೆಂದ್ರೆ ಶಿಸ್ತಿನ ಪಾರ್ಟಿ ಅಂತ ನೀವ್ ಹೇಳ್ತೀರಿ ಬಿಜೆಪಿಲಿ, ಬಟ್ ಪರೋಕ್ಷ ನೇರವಾಗಿ ಹೇಳಕ್ ಶುರು ಆಗಿದ್ದಾರೆ. ಈ ಹಂತ ತಲುಪಿರೋದೆಲ್ಲ ಬಿಜೆಪಿ ಇನ್ನೂ ಹಿನ್ನಡೆ ಆಗ್ತಾ ಇದೆಯಾ ಅಂತ.
ಅಲ್ಲ, ಮೊನ್ನೆ ಏನೋ ಕರೆದು ಮಾತಾಡಿದ್ದಾರೆ ಅನ್ನೋದು ಮಾಧ್ಯಮದಲ್ಲಿ ನಾನು ತಿಳ್ಕೊಂಡಿದ್ದೀನಿ.
ಹ್ಮ್
ಆ ನನಗನ್ಸುತ್ತೆ ಅಧಿವೇಶನದ ಸಮಯದೊಳಗೆ ಯಾವ ತರ ಒಂದು ಶಾಸಕಾಂಗ ಪಕ್ಷ ಸಭೆ ಕರೆಯುವಂತ ಸಂದರ್ಭದಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗ್ಬೋದು.
ಹ್ಮ್
ಮತ್ತೆ ಇನ್ ಮುಂದಕ್ಕೆ ಇದು ಈ ತರ ಬಹಿರಂಗ ಹೇಳಿಕೆಗಳನ್ನ ಕೊಡಿಸೋದನ್ನ ಮೋಸ್ಟ್ಲಿ ಹೈಕಮಾಂಡ್ ನಿಲ್ಲಿಸಿದ್ದಾರೆ ಅಂತ ಅನ್ಕೋತೀನಿ.
ಹ್ಮ್
ನಿನ್ನೆ ಏನೋ ಬಂದು ಏರ್ಪೋರ್ಟ್ ಅಲ್ಲಿ ಮಾತಾಡಿದ್ದಾರೆ ಅನ್ನೋದೊಂದಿದೆ.
ಹ್ಮ್
ಮೋಸ್ಟ್ಲಿ ಇವತ್ತಿಂದ ಆ ತರದ ಹೇಳಿಕೆಗಳು ಬೀದಿಗೆ ಬರಲ್ಲ ಅಂತ ಅನ್ಕೊಂಡಿದ್ದೀನಿ.
ಅಲ್ಲ, ಪ್ರತ್ಯೇಕವಾಗಿ ಪರ ವಿರೋಧ ಸಮಾವೇಶಗಳೇ ಮಾಡ್ತಾ ಇದ್ದಾರೆ ಸರ್. ಹೇಳಿಕೆ ಕೊಡೋದು ದಾಟಿನೂ ಮುಂದೆ ಕಾರ್ಯಕ್ರಮಗಳು ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಏನಂದ್ರೆ ಒಬ್ಬ ಒಕ್ಕಿನ ಏನೋ ಆಡಳಿತ ಟ್ರಿಬ್ಯುನಲ್ ಇಂದ ಅನೇಕ ಸಮಸ್ಯೆಗಳಾಗಿದ್ದ ಕಾರಣಕ್ಕೆ ತುಂಬಾ ನೊಂದಿರೋರು ತಡಿತಾ ಇಲ್ಲ.
ಹ್ಮ್.
ಈಗ ವಿಜಯಪುರದಲ್ಲಿ ಆಯ್ತು ಅಂದಾಗ ರಾತ್ರಿ ರಾತ್ರಿ ಆಹಾರ ಕೂತ್ಬಿಟ್ರು, ಕೇಂದ್ರ ಸಚಿವರು ಅಲ್ಲಿ ಹೋಗಿ ಕೂತ್ರು. ನಾವು ಅದನ್ನ ಆ ಮೊಮೆಂಟ್ ಅಲ್ಲಿ ನಾವು ಜನಗಳಿಗೆ ಸಹಾಯ ಮಾಡ್ಲಿಲ್ಲ, ಆಗ ನಾವು ಸ್ಪಂದಿಸ್ಲಿಲ್ಲ ಅಂದ್ರೆ ಜನ ನಮ್ಮನ್ನ ನಂಬಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಅದೊಂದು ಸಮಾವೇಶ ಆಗಿದೆ. ಆದ್ರೆ ಮಿಕ್ಕಿದ ಎಲ್ಲ ಕಡೆ ನಡೆದಿರುವಂತದ್ದು ಈಗ ನಾವು ಹುಡುಕಿದ್ವಿ, ನಮ್ಮಲ್ಲಿ ಈ ತರ ಪ್ರಾಬ್ಲಮ್ ಇತ್ತು, ನನ್ನ ಹತ್ರ ಪ್ರಾಬ್ಲಮ್ ಇದ್ರು ನಾನೇ ಬಿಟ್ಟು ಹಾಸನಕ್ಕೆ ಹೋಗಿ ನಾವು ಜೆ ಡಿ ಎಸ್ ಎನ್ ಪ್ರಾಬಲ್ಯ ಮುರಿತಾ ಇದೀವಿ ಅಂತ ಹೇಳಿದ್ದಾರೆ. ಜೆ ಡಿ ಎಸ್ ನ ಅವ್ರ ಟಾರ್ಗೆಟ್ ಮಾಡ್ಬೇಕಾದ್ರೆ ಚನ್ನಪಟ್ಟಣದಲ್ಲಿ ಮಾಡ್ಬೇಕಾಗಿತ್ತು, ಶಿಗ್ಗಾವಿಲಿ ಮಾಡ್ಬೇಕಾಗಿತ್ತು. ಆ ಎರಡೂ ಕಡೆ ಬಿಟ್ಟು ಇಲ್ಲಿ ಮಾಡ್ಕೊಂಡಿದ್ದಾರೆ. ಈಗಾಗ್ಲೇ ಹೇಳಿದ್ದೇನೆ, ಮುಖ್ಯಮಂತ್ರಿಗಳು ಅವರ ಶಕ್ತಿಯನ್ನ ತೋರ್ಸೋದಕ್ಕೋಸ್ಕರ ಮಾಡಿದ್ದಾರೆ. ನನ್ನ ಕಾಂಗ್ರೆಸ್ ಸಮಾವೇಶ ಚೆನ್ನಾಗಾಗಿದೆ ಅಂತ ಗೊತ್ತಿದೆ, ಆದ್ರೆ ಸಮಾವೇಶಕ್ಕೆ ಹೆಂಗ್ ಕರ್ಕೊಂಡು ಹೋದ್ರು ಅದು ಎಲ್ಲ ಗೊತ್ತಿರೋ ಸಂಗತಿ, ಅದ್ರ ಬಗ್ಗೆ ನಾನು ಹೋಗಲ್ಲ. ಆದ್ರೆ ಮಾಡ್ಬೇಕಾದ ಜಾಗದಲ್ಲಿ ಮಾಡದೆ, ಅಲ್ಲಿಯ ಮತದಾರರಿಗೆ ಕೃತಜ್ಞತೆ ಹೇಳ್ದೇನೆ ಹೊರಗಡೆ ಎಲ್ಲ ಮಾಡಿದ್ದಾರೆ. ಒಟ್ಟು ಜೆ ಡಿ ಎಸ್ ನಾವು ಸಡ್ಡು ಹೊಡಿತೀವಿ, ನಾವು ಮಾಡ್ತೀವಿ ಅನ್ನೋ ಅಂತ ಪ್ರಯತ್ನ ಮಾಡಿದ್ದಾರೆ. ರಾಜಕೀಯ ದ್ವೇಷದ ಮಾತುಗಳನ್ನು ನನ್ನ ಆಡಿದ್ದಾರೆ. ದೇವೇಗೌಡರ ಬಗ್ಗೆ ಕೆಟ್ಟ ಮಾತುಗಳು ಆಗಿರುವಂತದ್ದು, ನಾನು ಸದಾ ಜೊತೆಲಿ ಇರ್ತೀನಿ ಅಂತ ಡಿ ಸಿ ಎಂ ಅವ್ರು ಹೇಳಿರುವಂತದ್ದು ಎಲ್ಲ ಜನಕ್ಕೆ ಗೊತ್ತಾಗ್ತಿದೆ. ಸರ್ಕಾರ ಇದ್ದಾಗ ಯಾವುದೇ ಸಮಾವೇಶ ಮಾಡೋದು ಸುಲಭ, ಅದರದೇ ಆದಂತ ರೀತಿಯಲ್ಲಿ ಜನ ಬೆಂಬಲ ಇರುತ್ತೆ, ಅಧಿಕಾರಿಗಳು ಇರ್ತಾರೆ, ಫಲಾನುಭವಿಗಳನ್ನ ಕಳಿಸ್ಕೊಡ್ತಾರೆ. ಹಿಂದೆ ನಾವು ಅದನ್ನೇ ಹಿಂದೆಲ್ಲ ಸಮಾವೇಶಗಳು ಮಾಡಿದಾಗ ಕೆಲವು ಸಂದರ್ಭದಲ್ಲಿ ಫಲಾನುಭವಿಗಳು ಬರ್ತಾರೆ, ಗೌರ್ಮೆಂಟ್ ಇಂದ ತಗೊಂಡಿದೀವಿ ಅಂತ. ನನ್ನ ಒಳ್ಳೆ ಸಮಾವೇಶ ಮಾಡಿದ್ದಾರೆ. ಆದ್ರೆ ಸಮಾವೇಶ ಮಾಡಿರುವ ಜಾಗನೂ ಸರಿ ಇಲ್ಲ, ಆಡಿರುವ ಮಾತುಗಳು ಸರಿ ಇಲ್ಲ, ಜನಕ್ಕೆ ಕೃತಜ್ಞತೆ ಹೇಳೋದನ್ನ ಎಲ್ಲೋ ಮರ್ತಿದ್ದಾರೆ ಅಂತ ಅನ್ಸುತ್ತೆ.
ಕಳೆದ ಒಂದು ವರ್ಷದಿಂದ ನಾನು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿದ್ದೀನಿ. ಅದು ನನಗೆ ಅದರ ಏನು ವೆಲಾಸಿಟಿ ಆಫ್ the case ಗೊತ್ತಿರಲಿಲ್ಲ. ಈಗಟ್ಟೆ ಓ ಇದು ಹಿಂಗಾಗಿದೆ ಹಿಂಗಾಗಿದೆ ಅಂತ ಅರಿವಿಗೆ ಬರಕ್ ಶುರು ಆಯ್ತು. ಆ ರೀತಿಯಲ್ಲಿ ಬೇರೆ ಬೇರೆ ಕಡೆ ಸಮಾವೇಶಗಳ ನಡೆದಿದೆ ಬಿಟ್ರೆ ಇದರಲ್ಲಿ ಜನಕ್ಕೆ ಉಪಯೋಗ ಆಗ್ಬೇಕು ಅನ್ನೋದ್ ಬಿಟ್ರೆ ನಾವೇನೋ ಪ್ರತಿಷ್ಠೆ ಅಂತ ಅನ್ನಿಸ್ತಾ ಇಲ್ಲ. ಎರಡು ಗುಂಪುಗಳು ತಾವೇನ್ ಹೇಳ್ತಾ ಇದೀರ ಅಲ್ಲಿ, ನನಗನ್ಸುತ್ತೆ ಇನ್ನೊಂದ್ ನಾಲ್ಕೈದು ದಿವಸ ಸರಿ ಹೋಗುತ್ತೆ.
ಚಾಮುಂಡೇಶ್ವರಿ ಸರ್ವೋದಯ ಸಂಘದ್ದು ನಿನ್ನೆ ಒಂದು ಏನ್ ಸರ್?
ಸೊ ಚಾಮುಂಡೇಶ್ವರಿ ಸರ್ವೋದಯ ಸಂಘದ ಹೆಸರಿನಲ್ಲಿ ಅದರ ನಾವು ಅದಕ್ಕೆ ಷೇರುದಾರರು, ನಾವದರ ಸದಸ್ಯರು ಅಂತ ಹೇಳ್ಕೊಂಡಿರುವಂತವು ನಮಗೆ ಈ ನಲವತ್ತೆಂಟು ಸೈಟ್ ಏನನ್ನ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ ದಿನೇಶ್ ಕುಮಾರ್, ನಮಗೂ ಕೊಡಿ ಅಂತ ಹೇಳಿ ನೂರ ಇಪ್ಪತ್ತಾರು ಜನ ಮೂಡಾಗೆ ಅರ್ಜಿಯನ್ನ ಕೊಟ್ಟಿದ್ರು. ಅದು ಎರಡೂ ಕೊಟ್ಟಿದ್ರೆ ಸುಮಾರು ನೂರ ಎಪ್ಪತ್ತು ಸೈಟು, ನೂರ ಎಪ್ಪತ್ತು ಸೈಟಿಗೆ ಹದಿನಾಲ್ಕು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ತರ್ಟಿ ಫಾರ್ಟಿ ಸೈಟನ್ನ ಕೊಡುವಂತ ಅಧ್ಯಕ್ಷರು ಕೈ ಹಾಕಿದ್ರು. ಅದರ ಹಿನ್ನೆಲೆಯಲ್ಲಿ ನಾವೇನ್ ಗಲಾಟೆ ಆಯ್ತು, ಹೋರಾಟ ಆಯ್ತು, ಇದ್ರ ಬಗ್ಗೆ ನಾವು ಧ್ವನಿ ಎತ್ತಿದ್ವಿ, ಎಲ್ಲ ಆಗಿದ್ದ ಸಂದರ್ಭದಲ್ಲಿ ಈ ನಲವತ್ತೆಂಟು ಸೈಟ್ಗಳನ್ನ ವಿಡ್ರಾ ಮಾಡ್ಕೋಬೇಕು, ಆ ನೂರ ಇಪ್ಪತ್ತಾರನ್ನು ನೀವು ಮನವಿಯನ್ನ ಸ್ವೀಕರಿಸಬಾರದು ಅಂತ ಹೇಳಿದ್ವಿ. ಅದೇ ರೀತಿಯಲ್ಲಿ ಅದನ್ನ ದಾಖಲೀಕರಣ ಮಾಡಿ ಎಂಡಾರ್ಸ್ಮೆಂಟ್ ಹಂಗೆ ಕೊಟ್ಟಿದ್ದಾರೆ. ನಿಮ್ ನೂರ ಇಪ್ಪತ್ತಾರು ಜನ ಕೊಡಕ್ ಬರೋಲ್ಲ, ನಿಮ್ದು ಸಂಘನೇ ಅಸ್ತಿತ್ವದಲ್ಲಿ ಇಲ್ಲ, ಆ ಹೆಸರಿನ ಸಂಘ ಮೊದಲೆಲ್ಲ ಸರಸ್ವತಿ ಟಾಕೀಸ್ ಎದುರುಗಡೆ ಇತ್ತು ಅನ್ನುವಂಥದ್ದು ಎಂಬತ್ತೆಂಟನೇ ಇಸ್ವಿದು, ಅದಾದ ಮೇಲೆ ಆ ಸಂಘನೇ ಅಸ್ತಿತ್ವದಲ್ಲಿ ಇಲ್ಲ ಅನ್ನುವಂಥ ಹಿಂಬರವನ್ನ ಕೊಟ್ಟಿದ್ದಾರೆ. ನನಗನ್ಸುತ್ತೆ ಮೂಡಾಗೆ ಒಂದು ನಾನ್ನೂರು ಕೋಟಿಗೂ ಹೆಚ್ಚು ಆಸ್ತಿ ಮೂಡಾಗೆ ಉಳಿಸುವಂತದ್ದಾಗಿದೆ. ಸಪೋಸ್ ಏನಾದ್ರು ಇಷ್ಟೂ ಜನ ಕೊಟ್ಬಿಟ್ಟಿದ್ರೆ ನೀವು ನಂಬೋದಿಲ್ಲ, ಹದಿನಾಲ್ಕು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಆಂದೋಲನ ಸರ್ಕಲ್ ಅಲ್ಲಿ ತರ್ಟಿ ಫಾರ್ಟಿ ಕೊಡ್ತಾರೆ ಅನ್ನೋ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಇವತ್ತೆಲ್ಲ ಒಂದ್ ಕೋಟಿ ಹತ್ತತ್ರ ಇರುವಂತ ಜಾಗದಲ್ಲಿ ನಾವು ಹದಿನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತಾ ಇದ್ದೀವಿ. ಹಾಗಾಗಿ ಅದನ್ನ ನಾವು ಅದನ್ನ ವಾಪಸ್ ತೆಗೆದುಕೊಳ್ಳುವಂತ ಕೆಲಸವನ್ನ ಒತ್ತಾಯ ಮಾಡಿದ್ವಿ. ಸರ್ಕಾರ ಒಂದ್ ಹೆಜ್ಜೆ ಚೆನ್ನಾಗಿ ಇಟ್ಟಿದ್ದಾರೆ. ಆದ್ರೆ ಇಷ್ಟು ಸೈಟನ್ನ ಕೊಟ್ಟಂತ, ಅನ್ಯಾಯವನ್ನ ಮಾಡಿದಂತ, ಭ್ರಷ್ಟಾಚಾರ ಮಾಡಿದಂತ ಕಮಿಷನರ್ ವಿರುದ್ಧ ಆಕ್ಷನ್ ತಗೋತಿಲ್ಲ. ಯಾಕೆ ಅನ್ನೋದು ಯಕ್ಷ ಪ್ರಶ್ನೆ. ಒಬ್ರು ಕಮಿಷನರು ಮುಖ್ಯಮಂತ್ರಿಗಳ ಮನೆಯವ್ರನ್ನ ಬೀದಿಗೆ ತಂದ್ರು, ಇನ್ನೊಬ್ಬ ಕಮಿಷನರು ಮೂಡ ಆಸ್ತಿನ ಇಪ್ಪತ್ತೇಳು ಎಕರೆನ ಸಾರಾ ಸಗಟ್ ಮಾರಾಟ ಮಾಡಿದಾರೆ. ಅವರಿಬ್ಬರ ಮೇಲೆ ಇವತ್ತಿನವರೆಗೂ ಯಾಕೆ ಆಕ್ಷನ್ ತಗೊಂಡಿಲ್ಲ? ಅವರಿಬ್ಬರೇ ಬಲಿಷ್ಠರ, ಅವರಿಬ್ಬರೇ ಸರ್ಕಾರ ಆಟಾಡಿಸ್ತಾ ಇದಾರ? ಯಾಕಂದ್ರೆ ಎಲ್ಲ ಒಂದ್ ಕಡೆ ದಿನೇಶ್ ಕುಮಾರ್ ಹೇಳಿದಾರೆ ಅಂತ ನಾನು ಎಲ್ಲ ವಿಡಿಯೋ ಮಾಡಿದ್ದೀನಿ, ನಾನೆಲ್ಲ ನನ್ನ ಹತ್ರ ಪೆನ್ ಡ್ರೈವ್ ಅಲ್ಲಿ, ಪೆನ್ ಡ್ರೈವ್ ಕಾಟ ಜಾಸ್ತಿ ಆಗ್ಬಿಟ್ಟಿದೆ.
ಏನ್ ವಿಡಿಯೋ ಮಾಡಿದಾರ?
ಎಲ್ಲ ನಾನು ಏನೇನು ಹೇಳಿದ್ರೆ ಎಲ್ಲ ವಿಡಿಯೋ ಮಾಡಿದ್ದೀನಿ, ನೀವು ನನಗೇನೇನು ಆದೇಶ ಕೊಟ್ಟಿದ್ದೀರಿ ಎಲ್ಲ ನಿಮ್ಗೆ ಗೊತ್ತಿಲ್ಲದಂಗೆ ರೆಕಾರ್ಡ್ ಮಾಡಿದ್ದೀನಿ ಅನ್ನುವಂಥದ್ದನ್ನ ಹೇಳಿದಾರಂತೆ.
ನನಗನ್ಸುತ್ತೆ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಆ ಇನ್ನೊಬ್ರು ಕಮಿಷನರು ಏನು ನಟೇಶ್ ಅವರಿದ್ರು, ಅವ್ರ ಪೀರಿಯಡ್ ಅಲ್ಲಿ ಒಂದ್ ಮೂವತ್ ಸೈಟ್ ಏನೋ ಬಹಳ ಕಡಿಮೆ ರೇಟು, ನೀವು ನಂಬೋದಿಲ್ಲ ದಾಖಲೆಗಳು ನನಗೆ. ಅವರು ಸರ್ಕಾರವನ್ನ ಅಲ್ಲಾಡಿಸುವಷ್ಟು ಮಟ್ಟಿಗೆ ದೊಡ್ಡ ಅಧಿಕಾರಿನಾ? ಈ ಪ್ರಶ್ನೆ ಎತ್ತಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ.
Okay sir,
ಮೇಲೆ ಅದನ್ನ ನಾನು ಕರೆಕ್ಟ್ ಮಾಡ್ತೀನಿ ನಿಮ್ಗೆ. ಒಂಬೈನೂರು ರೂಪಾಯಿಗೆ ಸೈಟ್ ಕೊಟ್ಟಿದ್ದಾರೆ ಅಂತ.
ಯಾರು
ಒಂಬೈನೂರು ಅದು ಅದನ್ನ ಬರ್ಬೇಕು, ಯಾರೋ ಹೇಳಿರೋ ಮಾತು, ನಾನು ಅದನ್ನ ಅಷ್ಟು ಮಟ್ಟಿಗೆ ನಟೇಶ್ ಅವಧಿಲಿ ಅಂತ ಬರ್ತಾ ಇದೆ.
ಯಾವ ಅವಧಿ ಸರ್?
ಮೂವತ್ನಾಲ್ಕು ಸೈಟ್ ಕೊಟ್ಟಿದ್ದಾರೆ, ಆ ತರದ್ದು ನಿಮ್ಗೆ ದಾಖಲೆಗಳು ಕೊಡ್ತೀನಿ. ಇರ್ಬೋದು, ಯಾಕಂದ್ರೆ ಹೇಳಿರೋರು ಒಳ್ಳೆಯವರು, ಮತ್ತೆ ನಾನು ನಂಬೋದು ಅಂತ ಇರ್ತೀನಿ. ನೋಡೋಣ, ಒಂದ್ ಎರಡು ಮೂರು ಸಲ ಆ ದಾಖಲೆಗಳು ಸಿಕ್ಕಿದ್ರೆ ಬಿಡ್ತೀನಿ ನಾನು.
ಸರ್, ಈಗ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ ವಿ ರಾಜು ಅವರು ನಿನ್ನೆ ಲೋಕಾಯುಕ್ತ ತನಿಖೆ ಮಾಧ್ಯಮಗಳು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಈ ಪ್ರಕರಣದಲ್ಲಿ ಸಿಎಂ ಆಗಲಿ ಅವ್ರ ಪತ್ನಿ ಆಗಲಿ ಅವ್ರ ಕುಟುಂಬ ಯಾವುದೇ ಪಾತ್ರ ಇಲ್ಲ.
ಪಾತ್ರ ಇಲ್ಲದಾದ್ಮೇಲೆ ಕೋರ್ಟ್ ಯಾಕೆ ಅಬ್ಸರ್ವೇಷನ್ ಮಾಡ್ತು? ಏನೂ ಇಲ್ಲ ಅಂದ್ಮೇಲೆ ಕರ್ನಾಟಕ ಹೈಕೋರ್ಟ್ ಏನ್ ಹೇಳ್ತು, ಜನಪ್ರತಿನಿಧಿಗಳ ಕೋರ್ಟ್ ಏನ್ ಹೇಳ್ತು? ಇಷ್ಟನ್ನು ನಾನು ಹೇಳಿದ ತನಿಖೆ ಮಾಡಿ ಅಂತ ಕೋರ್ಟ್ ಹೇಳಿರೋದು. ಹಾಗಾಗಿ ಕೋರ್ಟ್ ಮುಂದೆ ಇವ್ರೇನ್ ದೊಡ್ಡವರಲ್ಲ, ಇವ್ರೇನ್ ಸುಪ್ರೀಂ ಕೋರ್ಟ್ ಅಲ್ಲ.
ಈ ವಿಚಾರವಾಗಿ ವಿಧಾನಸೌಧದಲ್ಲಿ ಏನಾರ
ಎರಡು ಸಬ್ಜೆಕ್ಟ್ಗಳಿವೆ, ಆದ್ರೆ ಹೆಚ್ಚು ಉತ್ತರ ಕರ್ನಾಟಕದ ರೈತರ ಸಮಸ್ಯೆ ತಗೋಬೇಕು ಅಂತ ಇದೆ. ಹಾಗಾಗಿ ಮೊದಲನೇ ವಾರ ವಕ್ಫ್ ಬೋರ್ಡ್ದು ಅಥವಾ ಮೂಡಾದು ಆ ವಿಷಯಗಳ ಪ್ರಸ್ತಾಪ ಆಗಬಹುದು. ಎರಡನೇ ವಾರ ಮೋಸ್ಟ್ಲಿ ಉತ್ತರ ಕರ್ನಾಟಕ
ಇಡಿ ನೋಟಿಸ್ ಕೂಡ ಕೊಟ್ಟಿದೆ ಇವತ್ತು ಶಾಸಕಾಂಗದ.
ಸರ್ ರಮೇಶ್ ಜಾರಕಿಹೊಳಿ
ತುಂಬಾ ಆಗಿದೆ ಸರ್. ಇನ್ನೂ ಎರಡು ಮೂರು ದಿವಸ ಚೆನ್ನಾಗಾಗುತ್ತೆ. ಇಡಿ ನೋಟಿಸ್ ಅದಕ್ಕೆ ಬಂದಿರುವಂತದ್ದು
ಸರ್, ಈಗ ಶ್ರೀರಾಮ್ಪುರದಲ್ಲಿ ಶ್ರೀರಾಮ್ಪುರದಲ್ಲಿ ಇದ್ದಾಗ ಹದಿನಾಲ್ಕು ಟನ್ ಯು ಎಲ್ ಸಿ ಅಂತ ಅಂದ್ಬಿಟ್ಟು ಅವ್ರು ಬಿಟ್ಟು ಕೊಟ್ಟಿದ್ದಾರೆ ಅವ್ರಿಗೆ.
ರಮೇಶ್ ಜಾರಕಿಹೊಳಿ.
ಅದ್ರ ಬಗ್ಗೆ ಕಾಂಗ್ರೆಸ್ ವಕ್ತಾರರೇ ದೂರು ಕೊಟ್ಟಿದ್ದಾರೆ.
ಅಲ್ಲ, ಅದು ಎರಡು ತರ ಆಗಿದೆ ಸರ್. ಒಂದು ಕಮಿಷನರ್ ವಿರುದ್ಧ ಮಾಡಿರೋದು, ಕೆಲವೇ ವ್ಯಕ್ತಿಗಳು ಕೊಡ್ತಿರೋದು, ಕೆಲವು ಕಂಪ್ಲೇಂಟ್ಗಳನ್ನ ವ್ಯಕ್ತಿಗತ ತಗೊಂಡಿದ್ದಾರೆ. ನಾವ್ ಹೇಳ್ತಿರೋದು ಎಲ್ಲ ಕೇಸನ್ನು ನೀವು ಒಟ್ಟು ತನಿಖೆ ಮಾಡಿ. ಫಿಫ್ಟಿ ಫಿಫ್ಟಿ ಹಗರಣ ನನ್ನ ಹರೀಶ್ ಗೌಡರು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಮಾತಾಡಿದ್ದಾರೆ, ಇಪ್ಪತ್ತೇಳು ಎಕರೆದು. ನಾವು ಅವರು ಎಲ್ರಿಗೂ ಹೇಳ್ತಿರೋದನ್ನ ಒಟ್ಟಾರೆ ಎಲ್ಲರೂ ಸೇರ್ಕೊಂಡ ಐವತ್ತೈದು ಎರಡನೇ ಸಾವಿರದ ಇಸ್ವಿಯಿಂದಾನೂ ಬರುತ್ತೆ ಕೆಲವು ಕೇಸು, ಎರಡು ಸಾವಿರದ ಒಂಬತ್ತರಿಂದ ಕೆಲವು ಕೇಸ್ ಬರ್ತಾ ಇದೆ. ನನಗೆ ವಿಧಾನಸಭೆಯಲ್ಲಿ ಉತ್ತರ ಕೊಟ್ಟಿರೋದು, ನೀವು ಕಳೆದ ಮೂರು ವರ್ಷದಲ್ಲಿ ಎಷ್ಟು ಬದಲಿ ನಿವೇಶನ ಕೊಟ್ಟಿದ್ದೀರಾ ಅಂತ ಒಂದು ಪ್ರಶ್ನೆ ಕೇಳಿದ್ದೀನಿ. ಡಾಕ್ಯುಮೆಂಟ್ ಸಮೇತ ಉತ್ತರ ಕೊಟ್ಟಿದ್ದಾರೆ, ನೂರ ಇಪ್ಪತ್ತೊಂಬತ್ತು ಸೈಟ್ ಅಂತ ಡಾಕ್ಯುಮೆಂಟ್ ನನಗೆ ವಿಧಾನಸಭೆ ಒಳಗೆ ಕೊಟ್ಟಿರುವಂತ ಉತ್ತರ. ಯಾರ್ಯಾರಿಗೂ ನನ್ನ ಹತ್ರ ಡಾಕ್ಯುಮೆಂಟ್ ಇದೆ, ನಾನು ನಾಳೆ ಪ್ರೆಸ್ ಮಾಡಿ ತಮ್ಮೆಲ್ರಿಗೂ ಕೊಡೋನಿದ್ದೀನಿ. ಸೊ ಬದಲಿ ನಿವೇಶನ ಇಷ್ಟ ಆದ್ಮೇಲೆ ನಾಲ್ಕು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಸೈಟು, ಅಷ್ಟ್ರದ್ದು ಬಾಂಡ್ ಪೇಪರ್ ಇಲ್ಲ. ನಾಲ್ಕು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಸೈಟ್ ಅಲ್ಲಿ ಹದಿನಾಲ್ಕು ಸೈಟು ಮುಖ್ಯಮಂತ್ರಿಗಳ ಮನೆಯವರು ವಾಪಸ್ ಬಂದಿದೆ. ಇನ್ನು ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೈದು ಸೈಟ್ ಇದೆ ಏನಂದರೆ ತನಿಖೆ ಮಾಡಿಸಿ. ಹಿಂದೆ ನಿಮ್ಮ ಹತ್ರ ಎಲ್ಲ ತನಿಖಾ ಸಂಸ್ಥೆ ಇದೆ, ಲೋಕಾಯುಕ್ತ ಇದೆ, ಪೊಲೀಸ್ ಇದೆ. ಯಾರೇ ತಪ್ಪು ಮಾಡಿದ್ರು, ನಟೇಶ್ ಏನು ಎಲ್ ಸಿ ಮಾಡಿದ್ದಾರೆ ಅಂತ ಹೇಳ್ತಿದ್ದೀರಿ ಎಲ್ಲ. ಅದಕ್ಕೆ ಹೇಳಿದೆ, ನಟೇಶ್ ಮೇಲೆ ಯಾಕೆ ಕ್ರಮ ತಗೋತಿಲ್ಲ?
Nandini, Bharat news T V, Mysuru.